ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಒಬ್ಬರು ಸಾಹುಕಾರರ ಮನೆಗೆ ಬಂದಿದ್ವಿ. ಆ ಸಾಹುಕಾರರ ಮನೇಲಿ ಹೆಂಗೆ ಅಂತಂದರೆ ಹಾಗೆ ಹೇಳ್ತೀನಿ. ನೋಡ್ತಾ ಇರ್ಬೋದು, ಇವು ಅವರ ಒಂದು ಜೊತೆ ಎತ್ತು. ಅದು ಎಡಗೋಲೆತ್ತು ಒರ್ಜಿನಲ್ಲು ಕೊಂಬು ಅದೇನಿದೆಯೋ ಅದಷ್ಟೇ. ಅದೊಂದು ಕೊಂಬು ಮಾತ್ರ ಒಂಚೂರು ಆಚೆಗೆ ಹೋಗಿತ್ತು, ಅದಕ್ಕೆ ಎಳೆದಿದ್ವಿ. ಕರಿ ಬಿಳಿ ಕೊಂಬು, ಸಣ್ಣ ಕೊಂಬು. ಈ ಎತ್ತಿಗೆ ಒಂಚೂರು ಮೊಗರ ಆಗಿತ್ತು, ಆಗಿರೋದ್ರಿಂದ ಮೊಗರ ಆಗಿರೋದ್ರಿಂದ ಅದನ್ನು ಹಿಂದಕ್ಕೆ ಬೆಂಡು ತೆಗೆದು ಕಟ್ಟಿದ್ದೀವಿ. ಇದಕ್ಕೆ ಒಂಚೂರು ಪ್ಯಾಚ್ ಕೊಡಬೇಕಾಗತ್ತೆ. ಅದು ಒರಿಜಿನಲ್ ಕೊಂಬೆ. ಎರಡೂ ಕೂಡ ನಾಲ್ಕಲ್ಲಿಂದ ಈಗ ಆರಲ್ಲಿಗೆ ಬಂದವೆ. ಹಾಗೆ ವಾಕಿಂಗ್ ಬಿಡ್ತೀನಿ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಅಣ್ಣ ಕಾಲಿಂದ ದೂರ, ಹತ್ತಿಂದ ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ಮಟ್ಟಕ್ಕೆ ಒಂದು ಅದರ ನಡಗನೆ ಸ್ಪೀಡ್ ಇದೆ ಅಂತ. ಇವತ್ತು ಇವತ್ತು ಆರಲ್ಲಲ್ಲಿ ಈ ಉದ್ದಾಪನ್ನ ಎತ್ತರ ಗಾತ್ರದಲ್ಲಿರ್ತಕ್ಕಂಥ ಎತ್ತು ಈ ಒಂದೇ ಜೊತೆ ಸದ್ಯಕ್ಕೆ ನಮಗೆ ಕಂಡಿರೋದು. ಬೇರೆಯವ್ರಿಗೆ ಇರ್ಬೋದೋ ಏನೋ ಗೊತ್ತಿಲ್ಲ. ನಾವು ಹೋದ ಕಡೆಯಲ್ಲಿ ನಮಗೆ ಇಷ್ಟ ಆದ ರೀತಿಯಲ್ಲಿ ಸಿಕ್ಕಿರ್ತಕ್ಕಂಥ ಒರಿಜಿನಾಲಿಟಿ ಎತ್ತಲ್ಲಿ ಇವು ಕೂಡ ಒಂದು ಜೊತೆ ಆರಲ್ಲಲ್ಲಿ ಇರ್ತಕ್ಕಂಥವು. ಕೊಂಬು ಬೆಂಡು ತೆಗ್ದಿರೋದ್ರಿಂದ ನಾಳೆ ದಿನ ಹೇಳೋಕ್ಕಾಗಲ್ಲ, ಅದು ಅವರಣೆ ಬರ, ನಾವು ಮೊದಲೇ ಹೇಳ್ಬಿಟ್ಟಿದ್ದೀವಿ. ಹಾಗಾಗಿ
ಬಾ ಹಂಗೆ ಬಾರೋ.
ಕೆಲವ್ರು ಹೇಳ್ತಾರೆ ಮಾಂಸ ಲೋಡ್ ಮಾಡಿದ ತಕ್ಷಣ ನನ್ನ ಇಮಿಡಿಯೇಟಾಗಿ ಕುತ್ತಿಗೆ ಕಮ್ಮಿ ಆಯ್ತವೆ ಅಂತ. ಆ ಥರದ್ದು ಯಾವುದೂ ಇದು ಎತ್ತುಗಳಲ್ಲಿ ನನಗೆ ಕಂಡು ಬರ್ತಾ ಇಲ್ಲ. ನೋಡ್ತಾ ಇರ್ಬೋದು. ಸಾಹುಕಾರನ್ನ ಭೇಟಿ ಮಾಡಿದ್ವಿ. ಅವರು ಯಾರು ಸಾ ಯಾವ ಥರ ಸಾಹುಕಾರರು ಅಂತಂದರೆ ನಿಜಕ್ಕೂ ಹೇಳೋದಲ್ಲ. ಕೆಲವರು ನಾನು ಅಬ್ಸರ್ವ್ ಮಾಡಿದ್ದೀನಿ, ಕೆಲವರು ದನಿಗೆ ಕೊಂಬು ಮಾಡೋಕ್ಕೆ ಹೋದಾಗ, ನಾವು ವೀಡಿಯೋ ಮಾಡೋಕ್ಕೆ ಹೋದಾಗ ಅವ್ರು ಯಾವ ರೀತಿ ನಮ್ಮನ್ನು ನೋಡ್ಕೊಂತಾರೆ, ಭಾವನಿಸ್ತಾರೆ ಅನ್ನೋದನ್ನು ನಾನು ತುಂಬ ಜನನ ಅಬ್ಸರ್ವ್ ಮಾಡಿದ್ದೀನಿ. ಬಟ್ ಇವತ್ತು ನನಗೆ ಬಂದಾಗ ಖುಷಿಯಾಗಿದ್ದೇನೆಂದರೆ, ಅವ್ರ ಹತ್ರ ಎಷ್ಟೇ ದುಡ್ಡಿದ್ದರೂ ಅದು ಅವ್ರಿಗೆ ಲೆಕ್ಕಕ್ಕಿಲ್ಲ. ಅವರು ಒಬ್ಬ ವ್ಯಕ್ತಿ ಅಂದ ತಕ್ಷಣ ಅದು ಆ ಪ್ರೀತಿ ಅನ್ನೋದನ್ನು ಹೇಗೆ ತೋರಿಸಿದ್ರು ಅನ್ನೋದಕ್ಕೆ ತುಂಬ ಒಂದು ಖುಷಿ ಆಯಿತು ನನಗೆ. ಎಲ್ಲೂ ಕೂಡ ನಾನು ಈ ಮಾತು ಹೇಳಿಲ್ಲ. ಇವತ್ತು ಇವ್ರ ಮನೇಲಿ ನಂಗೆ ತುಂಬ ಖುಷಿಯಾಗಿದ್ದು ಅದೊಂದೇ ವಿಚಾರಕ್ಕೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಎತ್ತುಗಳನ್ನು ಇವತ್ತು ಅವ್ರು ಯಾವ ಊರು, ಏನು ಎತ್ತ, ಅವರ ಪೂರ್ತಿಯ ಒಂದು ಅವರ ಏನಿರುತ್ತೋ ದಿನಚರಿಯಲ್ಲಿ ಎತ್ತುಗಳನ್ನು ಹೇಗೆ ಸಾಕ್ತಾರೆ, ಅವ್ರ ಕೆಲಸ ಕಾರ್ಯ ಪ್ರತಿಯೊಂದನ್ನು ಎಲ್ಲವನ್ನು ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ಕೇಳೋಣ ಬನ್ನಿ. ಅಣ್ಣ, ಮೊದಲಿಗೆ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ಸು ದಯವಿಟ್ಟು ತಿಳಿಸ್ಕೊಡಿ.
ನಮ್ಮ ನನ್ನ ಹೆಸರು ಸುಮನ್ ಅಂತ, ಊರು ಆನೇಕಲ್ ಟೌನೇ.
ಓಕೆ ಓಕೆ ನಿಮಗೆ ಯಾವ ತಾಲೂಕು, ಯಾವ ಜಿಲ್ಲೆಗೆ ಬರುತ್ತೆ?
ಆನೇಕಲ್ ತಾಲೂಕು.
ಆನೇಕಲ್ ತಾಲೂಕು, ಆನೇಕಲ್ ಟೌನೇ.
ಓ, ನಿಮ್ಮದು ಟೌನೇ ಆಗಿರೋದ್ರಿಂದ ಸಿಟಿ ಒಳಗಡೆ ಇರುತ್ತೆ ಅಣ್ಣ.
ಟೌನು ಟೌನ್ ಆನೇಕಲ್ ಟೌನೇ.
ಓಕೆ, ನೀವು ಏನು ಕೆಲಸ ಮಾಡೋದು ಮೊದಲಿಗೆ?
ನಾನು ಸಿವಿಲ್ ಇಂಜಿನಿಯರು.
ಹಾಂ,
ನಮ್ಮ ಅಣ್ಣ ಇಲ್ಲಿ ಬಿಸ್ನೆಸ್ ನೋಡ್ಕೊತಾರೆ.
ಓಕೆ,
ನಮ್ಮ ತಂದೆ ನಮ್ಮ ತಾಯಿ ಇಬ್ಬರೂ ಎಕ್ಸ್ ಕೌನ್ಸಿಲರ್ಗಳು, ಕೌನ್ಸಿಲರ್ ಕಾಂಗ್ರೆಸ್ಸಲ್ಲಿಂದ.
ಎಕ್ಸ್ ಕೌನ್ಸಿಲರು,
ಈ ಏರಿಯಾಗೆ ಪುರಸಭೆಯ ಮಾಜಿ ಉಪಾಧ್ಯಕ್ಷರು ನಮ್ಮ ತಾಯಿಯವರು,
ಸಬಾಸ್. ಹಾಂ
ನಮ್ಮ ತಂದೆಯವರು ಎಕ್ಸ್ ಕೌನ್ಸಿಲರ್.
ಅಣ್ಣ, ಇಷ್ಟೊಂದೆಲ್ಲ ಇರಬೇಕಾದ್ರೆ ಈ ಎತ್ತುಗಳು ಏನಕ್ಕೆ ಬೇಕು ನಿಮಗೆ?
ನಮ್ಮ ಕೂಲ್ ಕಸ್ಬು
ತಾತ ಮುತ್ತಾತ ಕಾಲದಿಂದ ನಾವು ಒಂದೇರು ಎತ್ತು ಕಟ್ಕೊಂಡೇ ಬಂದಿದ್ದೀವಿ ಮನೆ ಆವಾಗಿಂದಾನೆ.
ಆವಾಗಿಂದನೂ
ಆವಾಗಿಂದ ಕಟ್ಕೊಂಡು ಬಂದಿದ್ದೀವಿ.
ಒಂದು ನಮ್ಮ ಬಿಡಬಾರ್ದು, ಹಳೆ ಪದ್ಧತಿ ಹಳೆ ಇದನ್ನು ಬಿಡಬಾರ್ದು ಅಂತ ನಾವು ಎತ್ತು ಕಟ್ಟಿ.
ಅದನ್ನು ಬಿಡಬಾರ್ದು ಅನ್ನೋದು ನಿಮ್ಮ ಒಂದು ಹುಚ್ಚು. ಎತ್ತು ಕಟ್ಟಿದ್ದೀರಾ ಅಣ್ಣ. ಇವಾಗ ನೀವು ಎತ್ತು ಕಟ್ಟಿದ್ದೀರಲ್ವಾ, ಹಳೆ ಕಾಲದಲ್ಲಿ ತಂದೆ ತಾತಂದಿರು ಎಲ್ಲ ಕಟ್ಟಿದ್ರು, ಇವತ್ತು ನೀವು ಕಟ್ಟಿದ್ದೀರಾ. ಬಟ್ ಹಳೇದಕ್ಕೂ ಇವತ್ತಿಗೂ ಏನಾರು ಡಿಫ್ರೆನ್ಸ್ ಅನಿಸಿದ್ರೆ ಏನು ಅನ್ಸಿರ್ಬೋದು ನಿಮಗೆ?
ಏನಿಲ್ಲ ಅಣ್ಣ, ಅವಾಗ ಕೆಲಸ ಇತ್ತು, ಇವಾಗ ಕೆಲಸ ಇಲ್ಲ. ಡಿಫ್ರೆನ್ಸು ಅಂದರೆ ಅಷ್ಟೇ.
ಅವಾಗ ಕೆಲಸ ಕಟ್ತಾ ಇದ್ರಿ, ಇವಾಗ ಕೆಲಸ ಕಟ್ಟಲ್ಲ, ಶೋಕಿಗೆ ಸಾಕ್ತೀವಿ.
ಶೋಕಿಗೆ ಸಾಕೊಂತೀವಿ ಅಷ್ಟೇ.
ಶೋಕಿಗೆ ಸಾಕ್ತೀರಾ. ಓಕೆ ಅಣ್ಣ, ಇವಾಗ ನೀವು ಇದನ್ನು ತಂದು ಎಷ್ಟು ವರ್ಷಗಳಾಗಿದೆ?
ನಾವು ಮುಡುಕ್ತೋರೆಲ್ಲ ತಂದಿದ್ವಿ, ಎಂಟು ಒಂಬತ್ತು ತಿಂಗಳಾಗಿದೆ.
ಮುಡುಕ್ತೊರೆ ಜಾತ್ರೆಯಲ್ಲಿ ತೊಗೊಂಬಂದಿದ್ದಣ್ಣ ನಾವು.
ಎಂಟೊಂಬತ್ತು ತಿಂಗಳಿಂದ ಮುಡುಕ್ತೊರೆ ಜಾತ್ರೆಲಿ ತಂದಿದ್ದು.
ಮುಡುಕ್ತೊರೆ ಜಾತ್ರೆಯಲ್ಲಿ ತೊಗೊಂಬಂದಿದ್ದು
ಅವಾಗ ಏನಲ್ಲಾಗಿದ್ವಣ್ಣ?
ಎರಡೆರಡಲ್ಲ,
ಎರಡೆರಡಲ್ಲಿ
ಎರಡೆರಡಲ್ಲೂ, ಇವಾಗ ಆರಲ್ಲಲ್ಲಿ ನಿಂತವೆ. ಓಕೆ, ಆರಲ್ಗೂ ಒಂದೊಂದಲ್ಲಿ ಕೆಡಗವಲ್ಲ.
ಒಂದೊಂದು ಅಲ್ಲಿ ಕೆಡವು.
ಒಂದೊಂದು ಅಡ್ಕಲ್ಲ.
ಓಕೆ, ಈಗ ಈಗ ಇಷ್ಟು ವರ್ಷದ ಜರ್ನಿಯಲ್ಲಿ ಇಷ್ಟೆಲ್ಲ ಬಿಸ್ನೆಸ್ ಇತ್ಕೊಂಡು ಇದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು ಎತ್ತುಗಳನ್ನು?
ಅದೇನು ನಮ್ಮ ಮೇಂಟೆನೆನ್ಸ್ ಅಂತ ಏನು ಕಾಣಿಸಲ್ಲಣ್ಣ. ಆವತ್ತಿಂದ ರೂಢಿ ಆಗ್ಬಿಟ್ಟಿರೋದ್ರಿಂದ ಅದು ಒಂದು ದಿನಚರಿಯಲ್ಲಿ ಕಾ ಒಂದು ಕಾರ್ಯ ಅಷ್ಟೇ ನಮಗೆ.
ಓಕೆ, ಪ್ರತಿದಿನದಲ್ಲಿ ಅದು ಹೆಂಗೆ ಕೆಲಸಗಳು ನಡೀತಾವೋ ಅದೇ ಥರ ಅದ್ರದ್ದು ಕೆಲಸ ಅದ್ರ ಪಾಡಿಗೆ ಅದು ನಡೀತಾ ಇರ್ತದೆ.
ಪ್ರತಿದಿನದಲ್ಲಿ ಅದು ಒಂದು ಕಾರ್ಯ ಅಷ್ಟೇ. ಅದೇ ಪಾಡಿಗೆ ಅದು ಒಂದು ಇರ್ತದೆ. ನಮಗೇನು ಅದು ಮೇಂಟೆನೆನ್ಸು ಎತ್ತಿದಾವೆ, ಅದು ಮೇಯಿಸ್ಬೇಕು, ಅದು ಏನು ನಮಗೇನು ಹಂಗೆ ಅನ್ಸೋದಿಲ್ಲ.
ಹಾಂ,
ನಾವು ಅದನ್ನೊಂದು ಕೆಲಸ ಥರನೇ ನೋಡ್ಕೊಳಲ್ಲ.
ಆ ಥರ.
ಹಾಂ, ಮನೆ ಮಕ್ಕಳಿದ್ದಂಗೆ.
ಓಕೆ ಅಣ್ಣ, ಓಕೆ. ಇವಾಗ ಈ ಸಿಟಿಯಲ್ಲಿ ನೀವು ಸಾಕಿದ್ದೀರಲ್ಲ, ನಿಮಗೆ ವಾಕಿಂಗ್ ಹೋಗೋದಕ್ಕೆ ಅಥವಾ ಗಾಡಿ ಗಿಡಿ ಓಡೋದಕ್ಕೆ ಅಥವಾ ವ್ಯವಸಾಯ ಮಾಡೋದಕ್ಕೆ ಏನಾರು ಮಾಡ್ತೀರಾ ನೀವು?
ನಾವು ಕುಂ ಕುಂಟೆ ಪಂಟೆ ಈ ವರ್ಷ ಸ್ವಲ್ಪ ಒಂದು ಅರ್ಧ ಎಕರೆ ಕುಂಟೆ ಹೊಡೆದಿದ್ರೆ,
ಹೊಡ್ಕೊತೀವಿ
ಹಾಂ,
ಗಾಡಿ ನಮ್ಮ ಶೋಕಿ ಫ್ರೀ ಇದ್ದಾಗ ಗಾಡಿ ಎತ್ತಿನ ಗಾಡಿ ಒಂದು ಮಾಡ್ಕೊಂಡಿದ್ದೀವಿ, ಓಡಾಡ್ತೀರಿ.
ಅದರಲ್ಲಿ ಓಡಾಡ್ತೀರಾ?
ಯಾವಾಗಾದ್ರೂ ನಮ್ಮ ಫ್ರೀ ಇದ್ದರೆ ಮಾತ್ರ ನಾವು ನಮ್ಮ ಹುಡುಗರಿದ್ರೆ ಕಟ್ಟಿಸ್ತೀವಿ.
ಹಾಂ,
ಇನ್ನು ವಾಕಿಂಗ್ ನಮ್ಮ ಮನೆ ಮುಂದೆ ಜಾಗ ಇದೆ, ತೋಟದ ಮನೆ, ತೋಟದಲ್ಲಿರೋದು ಮನೆ ನಮ್ಮದು. ಮನೆ ಸುತ್ತ ಒಂದು ಎರಡು ರೌಂಡ್ ಹಾಕ್ತೀವಿ.
ಎರಡು ರೌಂಡ್ ಹಾಕ್ತೀರಾ. ಓಕೆ, ಇವಾಗ ನೀವು ಇದನ್ನೆಲ್ಲ ಮಾಡ್ತೀರಲ್ಲ, ನೀವು ಯಾವ್ದಾರು ಜಾತ್ರೆಗಳು ಮಾಡ್ತೀರಾ? ಏನು ಏನು ವಿಚಾರಕ್ಕೆ ಎತ್ತುಗಳನ್ನು ಸಾಕಬೇಕು ಅಂತಲೇ ನೀವು ಜಾತ್ರೆ ಮಾಡ್ತೀರಾ ಇಲ್ವಾ? ಪರ್ಪಸ್ಸಾ?
ನಾವು. ಮುಂಚೆ ಏನು ಜಾತ್ರೆ ಅಂತ ಏನು ಮಾಡ್ತಾ ಇರಲಿಲ್ಲ. ಒಂದು ಎರಡು ವರ್ಷದಿಂದ ಸಪ್ಲಮ್ಮ ಮಾಡ್ತೀವಿ, ದೊಡ್ಡ ಸಪ್ಲಮ್ಮ ಹೊಸಕೋಟೆ ಹತ್ರ ಒಂದೇ ಜಾತ್ರೆ ಮಾಡೋದು.
ಸಪ್ಲಮ್ಮ. ಹಾಂ, ಅದೊಂದೇ ಜಾತ್ರೆ ಅಥವಾ ಘಾಟಿಗಾಗಲಿ ಸಿದ್ಧಗಂಗೆಗಾಗಲಿ ಮಾಗಡಿಗಾಗಲಿ
ಎಲ್ಲ ಜಾತ್ರೆಗೂ ಹೋಗ್ತೀವಿ ನೋಡಲಿಕ್ಕೆ.
ನೋಡೋಕೆ ಹೋಗ್ತೀವಿ ಅಷ್ಟೇ.
ಹಾಂ ನೋಡ್ಲಿಕ್ಕೆ ಹೋಗ್ತೀರಾ, ಬಟ್ ಮಾಡೋದೆ.
ಆದರೆ ಎತ್ತು ಹಾಕೋದು ಸಪ್ಲಮ್ಮನಿಗೆ.
ಸಪ್ಲಮ್ಮ ಜಾತ್ರೆಗೆ. ಓಕೆ ಅಣ್ಣ, ಇವು ನೀವು ತಂದಾಗ ಅಂದಾಜು ಎಷ್ಟು ಚಿಕ್ಕ ಕರುಗಳಿರ್ಬೋದು ಎರಡಲ್ಲಲ್ಲಿ?
ಇನ್ನೊಂದು ನಾಲ್ಕು ನಾಲ್ಕು ಬೆಟ್ಟು ಕೆಳಗಡೆಗೆ ಇದ್ವು.
ಒಟ್ಟಲ್ಲಿ ಒಂದು ಅರ್ಧ ಅಡಿ ಕಮ್ಮಿ
ಅರ್ಧ ಅಡಿ ವ್ಯತ್ಯಾಸ ಕಮ್ಮಿ ಇದ್ವು.
ಕಮ್ಮಿ ಇದ್ವು, ಬಣ್ಣ ಎಲ್ಲ ಈ ಬಣ್ಣ ಇರಲಿಲ್ಲ.
ವೇರಿಯೇಷನ್ ಇತ್ತು. ಎಂಟು ತಿಂಗ್
ಬಣ್ಣ ಈ ಬಣ್ಣ ಇರಲಿಲ್ಲ, ಪೂರ ಕೆಟ್ಟೋಗಿದ್ವು ಹೋರಿಗಳು.
ಓಕೆ,
ಆಮೇಲೆ ನಾವು ರೆಡಿ ಮಾಡ್ಕೊಂಡ್ವಿ.
ನೀವು ರೆಡಿ ಮಾಡ್ಕೊಂಡು ಈ ಕೈ ತಿಂಡಿ ಏನು ಕೊಟ್ಟು ನೀವು ಸಾಕಾಟ ಮಾಡೋದು?
ನಾವು ರವೆ ಬೂಸ, ಚಕ್ಕೆ ಬೂಸ, ಕಳ್ಳೆ ಒಟ್ಟು, ಜೋಳದ ನುಚ್ಚು ಇಷ್ಟು ಎರಡು ಟೈಮ್ ಕೊಡ್ತೀವಿ.
ಎರಡು ಟೈಮ್ ಕೊಡ್ತೀರಾ ಅಥವಾ ಹಾಲು ಬೆಣ್ಣೆ ಏನಾರು ಕೊಡ್ತೀರಾ?
ಕಳ್ಳೆಪುರಿ ಕಳ್ಳೆಪುರಿ
ಬೆಣ್ಣೆ ಹಾಲು
ಬೆಣ್ಣೆ ಹಾಲು ಏನು ಕೊಡಲ್ಲ.
ಏನು ಕೊಡೋದಿಲ್ಲ. ಯಾಕೆ ಅಂತಂದರೆ ಕೆಲವರೆಲ್ಲ ಹೇಗೆ ಹೇಳ್ತಾರೆ ಅಂತಂದರೆ, ಅಣ್ಣ ನಾನು ಬೆಣ್ಣೆ ತಿನ್ನಿಸ್ತೀನಿ, ತುಪ್ಪ ತುಪ್ಪನೇ ಹಾಕ್ತೀನಿ, ಹಾಗಾಗ್ತೀನಿ ಹೀಗಾಗ್ತೀನಿ ಅಂತಾರೆ.
ಇದ್ದರೆ ಮನೆಯಲ್ಲಿ.
ಈ ಎತ್ತುಗಳು ನೋಡಿದಾಗ ನನಗೇನು ಅನಿಸಿದ್ದು ಅಂದರೆ, ನಾನೆಲ್ಲ ಮೋಸ್ಟ್ಲಿ ಕಡೆ ಮಳೆ ಎತ್ತಿವೋ ಅಂತ ಅನ್ನಿಸ್ತು. ನಾನು ಕೊಂಬು ಪ್ಯಾಚ್ ಇದನ್ನು ಕಿತ್ತಾಕ್ಬಿಟ್ಟು ನಾನು ಕೊಂಬು ಮಾಡೋಕ್ಕೆ ಬಂದಾಗ ನನಗನ್ಸಿದ್ದು ಅದೊಂದು ವಿಚಾರ. ಇವತ್ತು ನಾನು ನಾಲ್ಕು ಅಲ್ಲಿಂದ ಆರಲ್ಲಿಗೆ ಬಂದಾಗ ನೋಡೋದಕ್ಕೂ ಇವತ್ತು ಎತ್ತು ಒಂದು ಹದಿನೈದು ದಿವಸ ಹಿಂದೆ ಅಲ್ವಾ ಅಣ್ಣ ನಾವು ನೋಡಿದ್ದು, ಅವತ್ತಿಗೂ ಇವತ್ತಿಗೂ ತುಂಬಾ ಡಿಫ್ರೆನ್ಸ್ ಇದೆ ಬಣ್ಣದಲ್ಲಾಗಲಿ.
ಹೌದು. ಇಲ್ಲ, ಇವಾಗ ಸ್ವಲ್ಪ ಜಾತ್ರೆ ಹತ್ರ ಬಂದಿದೆಯಲ್ಲ, ಸ್ವಲ್ಪ ರೇಷನ್ನು ವರ್ಷದಿಂದ ನಾವು ಮೇಯಿಸ್ತೀವಿ. ಜಾತ್ರೆಗೆ ಅಂದ್ಬಿಟ್ಟು ಪ್ರತ್ಯೇಕವಾಗಿ ಏನು ರೇಷನ್ ಜಾಸ್ತಿ ಬೇರೆ ತಿಂಡಿ ಥರ ಕೊಡಕ್ಕೆ ಹೋಗಲ್ಲ.
ಓಕೆ,
ಏನು ಕೊಡ್ತೀವೋ ವರ್ಷ ಇಡೀ ಅದನ್ನು ಜಾತ್ರೆ ಹತ್ರ ಬಂದಾಗ ಸ್ವಲ್ಪ ಪ್ರಮಾಣ ಜಾಸ್ತಿ ಮಾಡ್ತೀವಿ.
ಜಾಸ್ತಿ ಮಾಡ್ತೀರಾ. ಓಕೆ, ಇದಕ್ಕೆ ಈಗ ನೀವೆಲ್ಲ ತಿಂಡಿ ಎಲ್ಲ ಕೊಡ್ತೀರಾ, ಎಲ್ಲ ಮಾಡ್ತೀರಲ್ವಾ? ನೀವು ಯಾರಾದರೂ ಬಂದು ಇಲ್ಲ ಅಣ್ಣ ನನಗೆ ಬೇಕು ಅಂತ ಕೂತ್ಕೊಂಡ್ರೆ ಕೊಡ್ತೀರಾ ದನಗಳನ್ನ?
ಇಲ್ಲ, ನಾವು ಜಾತ್ರೆ ಮಾಡಿಬಿಟ್ಟು ನಮ್ಮ ಖುಷಿ, ಜಾತ್ರೆ ವರ್ಷದಿಂದ ಸಾಕಿದ್ದೀವಲ್ಲ, ಜಾತ್ರೆ ಮಾಡ್ಕೊಂಡು ಜಾತ್ರೆ ದಿನ ಯಾರಾದರೂ ಬಂದರೆ ಜಾತ್ರೆಯಲ್ಲಿ ಎತ್ತು ಕೊಡ್ತೀವಿ.
ಓಕೆ, ಜಾತ್ರೆಯಲ್ಲಿ ಎತ್ಕೊಡ್ತೀರಾ? ಅದು ಬಿಟ್ಟರೆ ಇವಾಗ ಮನೆ ಹತ್ರ ಏನು ಎತ್ಕೊಡಲ್ಲ.
ಎತ್ತು ಕೊಡಲ್ಲ.
ಓಕೆ, ಯಾರಾದರೂ
ಜಾತ್ರೆಯಲ್ಲೂ ಏನು ಎತ್ತು ಕೊಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ನಾವು ಜಾತ್ರೆಗೆ ಹೋಗಲ್ಲ.
ಬಂದರೆ ಅವತ್ತು ಅಲ್ಲಿ ಕೊಡ್ತೀರಾ?
ಬಂದರೆ ಅಲ್ಲಿ ಕೊಡ್ತೀವಿ, ಇಲ್ಲ ಪ್ರದರ್ಶನ ಮಾಡ್ಕೊಂಡು ತಿರ್ಗಾ ಮನೆಗೆ ಬರ್ತೀವಿ.
ತಿರ್ಗಾ ಎರಡು ದಿನ ನಾವು ಮೂರು ದಿನನೂ ಇದ್ದು ನೀವು ಏನು ಅಷ್ಟು ದಿನ ಇದ್ದು ನೀವು ವಾಪಸ್ಸು ಮನೆಗೆ ಬರ್ತೀರಾ.
ಹಾಂ, ಅದೆಷ್ಟು ದಿನ ಜಾತ್ರೆ ಇರ್ತದೋ ಅಷ್ಟು ದಿನ ಜಾತ್ರೆಯಲ್ಲಿ ವಾಪಸ್ ಮನೆಗೆ.
ಹಾಗೆ ಅಣ್ಣ ನಿಮ್ಮ mobile number?
Double nine zero two three one five triple four.
Double nine zero two three one five triple four. ನೋಡ್ತಾ ಇರ್ಬೋದು, ಇದು ಸುಮನಣ್ಣ ಅವ್ರ ನಂಬರು. ಹಾಗಾಗಿ ವಿಚಾರ ಏನು ಅಂತಂದರೆ, ನಾವು ತುಂಬ ಕಡೆ ಎತ್ತುಗಳನ್ನು ನೋಡಿರ್ತೀವಿ. ಅದು ನಿಂತ್ಕೊಳ್ಳೋ ರೀತಿ ಆಗ್ಬೋದು, ಅದು ನಡೆಯೋ ರೀತಿ ಆಗ್ಬೋದು, ಅದು ವೃದ್ಧಾಪನ್ನ ಆಗ್ಬೋದು, ಪ್ರತಿಯೊಂದನ್ನು ನೋಡಿದಾಗ ಈ ಥರ ನಮಗೆ ಎತ್ತು ಸಿಗಬೇಕು. ನಾವು ಈ ಮೊನ್ನೆ ಘಾಟಿ ಹತ್ರ ಹೋದಾಗಲೂ ನೂತನ್ ಅವ್ರ ಎತ್ತು ನೋಡಿದಾಗಲೂ ನನಗೆ ಅದೊಂದು ಖುಷಿ ಆಯಿತು. ಅದು ಬಿಟ್ಟರೆ ಶಿಡ್ಲಘಟ್ಟದಲ್ಲಿ ಒಂದು ಜೊತೆ ಎತ್ತನ್ನ ನಾನು ಕೊಂಬಾಡ್ಬಿಟ್ಟು ಬಂದೆ, ಅವತ್ತು ಕೂಡ ಒಂದು ತುಂಬ ಖುಷಿ ಆಯಿತು. ಇವತ್ತು ಅಷ್ಟೇ, ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ಎತ್ತುಗಳನ್ನು ಅವರು ಮೇಯಿಸ್ತಕ್ಕಂಥ ರೀತಿ ಆಗ್ಬೋದು, ನೋಡ್ಕೊಳ್ತಕ್ಕಂಥ ರೀತಿ ಆಗ್ಬೋದು, ಅವುಗಳ ಮನೆ ಆಗ್ಬೋದು, ತುಂಬ ಒಂದು ಅದ್ಭುತವಾಗಿ ಅವರು ಅದನ್ನು ಮೇಂಟೆನೆನ್ಸ್ ಮಾಡಿದ್ದಾರೆ. ತುಂಬ ಒಂದು ಖುಷಿ ಆಯಿತು. ಯಾಕೆ ಅಂತಂದರೆ ಕೆಲವ್ರು ಹೇಳ್ತಾರೆ, ಏ ದುಡ್ಡಿದೆ ಬಿಡ್ರಿ, ಆಳುಗಳಿರ್ತಾರೆ ನೋಡ್ಕೊತಾರೆ. ಬಟ್ ಇವ್ರ ಮನೇಲಿ ಆ ಥರ ಇಲ್ಲ, ಎಲ್ಲನೂ ಅವರೇ ನೋಡ್ಕೊಬೇಕು. ತುಂಬ ಒಂದು ಖುಷಿ ಆಗುತ್ತೆ.
ಅಣ್ಣ, ಇವಾಗ ಇದನ್ನೆಲ್ಲ ಮಾಡ್ತಾಯಿದ್ದೀರಲ್ಲ, ನಿಮಗೆ ಮನೇಲಿ ತಂದೆ ತಾಯಿ ಏನಾರು ಆಪೋಸ್ ಆಗೋದು,
ಇಲ್ಲ ಇಲ್ಲ,
ಇಲ್ಲಣ್ಣ, ಎಲ್ಲರೂ ಹೊಂದಾಣಿಕೆ ಇದ್ರೇ ಸಾಕಾಗತ್ತೆ ದನ.
ಏನಕ್ಕೆ ಇದನ್ನೆಲ್ಲ ಮಾಡ್ತೀರಾ? ಓಕೆ
ನಮ್ಮ ತಂದೆಯವರು ಆಗಲಿ ನಮ್ಮ ತಾಯಿಯವರು ಆಗ್ಬೋದು, ನಮ್ಮ ಮನೆಯವರು ಆಗ್ಬೋದು, ಎಲ್ಲರೂ ಪ್ರೀತಿ.
ಓಕೆ, ಪ್ರೀತಿ ಇದೆ, ಪ್ರೀತಿ ಇದೆ, ಹಂಗಾಗಿ ಏನೂ ತೊಂದರೆ ಏನಿಲ್ಲ.
ದನ ಅಂದರೆ ಪ್ರೀತಿ, ತೊಂದರೆ ಏನಿಲ್ಲ.
ಓಕೆ, ಹಂಗೇರಿ ಅಣ್ಣ. ಯಜಮಾನ್ರೆ, ನಿಮ್ಮ ಹೆಸರು?
ಶೇಷಾದ್ರಪ್ಪ ಅಂತ ಹೇಳ್ಬಿಟ್ಟು
ಶೇಷಾದ್ರಪ್ಪ. ನೀವಿಲ್ಲೇ ಮೂಲತಃ ಆನೇಕಲ್ನವರೇನೆ.
ಆನೇಕಲ್ನವರು.
ಓಕೆ, ಇವಾಗ ಮಕ್ಳುಗಳು ಇದನ್ನೆಲ್ಲ ಈ ಥರ ಎತ್ತುಗಳು ಕಟ್ಟಿ ಅವುಗಳನ್ನು ಮೇಯಿಸೋದು, ಅದನ್ನು ಓಡಾಡಿಸೋದು, ಜಾತ್ರೆಗಳಿಗೆ ಹೋಗೋದು, ಇದನ್ನೆಲ್ಲ ಮಾಡ್ತಿದ್ದಾರಲ್ಲ, ನಿಮ್ಗೆ ಎಷ್ಟು ಖುಷಿ ಅನಿಸುತ್ತೆ ನೀವು ಕಟ್ತಿದ್ದಂಥ ಕಾಲಕ್ಕೂ ಇವತ್ತು?
ಇಲ್ಲ, ನಾವು ಕಟ್ತಾ ಇದ್ವಿ. ನಮ್ಮ ತಾತದಿರು ನಮ್ಮ ಮುತ್ತಾತದಿರು ಆ ಕಾಲದಿಂದ ನಾವು ಮಾಡ್ಕೊಂಬಂದಿರೋರೆ. ನಾವು ವ್ಯವಸಾಯಸ್ಥರೇ.
ಓಕೆ
ಮೊದಲೆಲ್ಲ ಉಳುಮೆ ಮಾಡ್ತಾಯಿದ್ವಿ. ಈಗ ಒಂದು ಜೊತೆ ಇಟ್ಕೊಂಡಿದ್ದೀವಿ, ಆಗಲೇ ಮೂರು ಜೊತೆ ನಾಲ್ಕು ಜೊತೆ ಇಟ್ಕೊಳ್ತಾ ಇದ್ವಿ.
ಓಕೆ,
ಉಳುಮೆಗಳೆಲ್ಲ ಇದರಲ್ಲೇ ಮಾಡ್ತಾಯಿದ್ದಿದ್ದು. ಇವಾಗೆಲ್ಲ ಟ್ರ್ಯಾಕ್ಟ್ರುಗಳು ಬಂದವೆ.
ಹಾಂ,
ಇವಾಗ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಮಾಡ್ತೀವಿ, ಇಲ್ಲ ಅಂದರೆ ಶೋಕಿಗೆ ಸಾಕ್ತೀವಿ ಅಷ್ಟೇ.
ಶೋಕಿಗೆ ಸಾಕ್ತೀರಾ.
ಹ್ಞೂ
ಓಕೆ, ಇವಾಗ ಈ ಮಕ್ಕಳುಗಳು ಮತ್ತು ನೀವು ಎಲ್ಲರೂ ಒಂದು ಹೊಂದಾಣಿಕೆಯಲ್ಲಿ ಎತ್ತುಗಳು ಸಾಕ್ತಿದ್ದೀರಲ್ಲ, ನಿಮಗೆ ಈ ಈ ಎತ್ತು, ಯಾಕೆಂದರೆ ನೀವು ಹಳೆ ಕಾಲದಲ್ಲಿ ಸಾಕಿದ್ದೀರಾ ಅಂದರೆ ಎಲ್ಲ ಬೆಟ್ಟ ನೋಡ್ದಂಗೆ ನೋಡ್ಬೇಕು, ಅಂಥ ಎತ್ತುಗಳನ್ನೇ ನೀವು ಸಾಕೋದು.
ಹೌದು, ಹೊಂದಾಣಿಕೆ.
ಇವತ್ತೆಲ್ಲೋ ನಾವು ಹುಡುಗರುಗಳೆದ್ದಿ ಇದು ಚಾಂಪಿಯನ್ನು ಅದು ಚಾಂಪಿಯನ್ನು ಇದು ಮೇಲೂ ಅಂತೀವಿ, ಇಂಥ ಎತ್ತಿಗಿನ್ನ ಡಬಲ್ ಎತ್ತನ್ನ ನೀವು ಸಾಕಿರ್ತಕ್ಕಂಥ ಒಂದು ಇದು ನಿಮ್ಮಲ್ಲಿ ಇರುತ್ತೆ. ನಿಮಗೆ ಈ ಎತ್ತು ಸಾಕು ಅನ್ಸುತ್ತಾ ಅಥವಾ ಇನ್ನೂ ದೊಡ್ಡವು ಬೇಕು ಅನ್ಸುತ್ತಾ?
ನೋಡೋಣ, ಇನ್ನೂ ಏನಾದರೂ ಚೆನ್ನಾಗಿರೋ ಕಾಣಿಸಿದ್ರೆ ಇನ್ನೂ ಸಾಕಬೇಕು ಅನ್ಸಿದ್ರೆ ಮುಂದಕ್ಕೆ ಇನ್ನೂ ಚೆನ್ನಾಗಿರೋ ದ ಇನ್ನೂ ದೊಡ್ಡ ಎತ್ತುಗಳೇ ಮಾಡಬೇಕು ಅಂತಲೂ ಇದೆ, ತರಬೇಕು ಅನ್ನೋ ಒಂದು ಆಸೆ ಇದೆ.
ಓಕೆ, ದೊಡ್ಡ ಎತ್ತುಗಳು ತರಬೇಕು, ಸಾಕಬೇಕು ಅಂತ. ಅಲ್ಲ, ನೀವು ಎಲ್ಲರ ಥರ ಇವತ್ತು ತಂದೆ ನಾಳೆ ಮಾರ್ಕೊಂಡೆ, ಇವತ್ತು ಜಾತ್ರೆಗೋಸ್ಕರ ತಂದೆ ಅನ್ನೋ ಥರ ಏನಾರು ಮಾಡ್ತೀರಾ ಅಥವಾ ವರ್ಷ ಇಡೀ ಹುಲ್ಲಾಕಬೇಕು ಅನ್ನೋದು ಆಸೆ ಪಡ್ತೀರಾ?
ಇಲ್ಲ ಇಲ್ಲ, ಆ ಥರ ಇಲ್ಲ. ನಾವು ನಾವೇನು ಆ ಥರ ಇದರಿಂದ ಸಂಪಾದನೆ ಮಾಡಬೇಕು ಅನ್ನೋದೇನು ಇಲ್ಲ ನಮಗೆ.
ಓಕೆ,
ನಾವೇನು ಒಂದು ಶೋಕಿಗೆ ಖುಷಿಗೆ ಸಾಕಬೇಕು ಅಂತ ಸಾಕ್ತಾ ಇದ್ದೀವಿ ಅಷ್ಟೇ.
ಖುಷಿಗೋಸ್ಕರ ಒಂದು ಜೊತೆ ಎತ್ತಿರಲಿ ಮನೆ ತಾವು ಅಂತ.
ಸಾಕ್ತಾ ಇದ್ದೀವಿ ಮನೆ ತಾವು ಇರಲಿ ಅಂತ ಹೇಳಿ. ಬೈಲೆ
ರಾಶಿ ಆನ್ ರೈಡ್ ಇನ್ ರೈಡ್ ಹಗ್ಗ ಹಾಕೊಟ್ಬಿಟ್ಟು ಹಗ್ಗ ಕೊಟ್ರೆ
ಅವನು ಅವ್ರ ತಂದೆ ಜೊತೆಲಿ
ಹಾಂ,
ಒಂದು ಕಿಲೋಮೀಟರ್ ಬರ್ತಾನೆ ತೆಕ್ಕೆ ಹಾಕೊಂಡು ವಾಕಿಂಗ್.
ಓಡಾಡ್ತಾನೆ. ವಾಕಿಂಗ್ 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 ಹೋದಾಗ
ಅವನೇ ಸಂಜೆ ಹೊತ್ತು ವಾಕಿಂಗ್ ಓಡಿಸೋದು ಎತ್ನ.
ಇವನೇ
ಹಾ,
ವಾಕಿಂಗ್ ಹೋಗುವಾಗ ಅವ್ರ ತಂದೆ ಜೊತೆಲಿ ಇವನು ಹಿಡ್ಕೊಂಡು ಹೋಗ್ತಾನೆ.
ಚಿನ್ನಿ, ಏನು ನಿನ್ನ ಹೆಸರು ಹೇಳಮ್ಮ,
ನಿನ್ನ ಹೆಸರು ಹೇಳು.
ಶಿಯಾನೇದ
ನಾಚ್ಕೋಬಾರ್ದು, ಹೇಳು, ಏನು ನಿನ್ನ ಹೆಸರು ಹೇಳಪ್ಪ, ಹೇಳು.
ಏನೇ ಅದಾವು ಹೇಳು,
ಈಗ ಈಗ ಹಾಗಾದರೆ ಎತ್ಕೊಂಡು ನಾನು ಹಿಡ್ಕೊಂಡು ಹೋಗ್ಲಾ?
ಹೇಳ, ಮಾತಾಡು, ಪರವಾಗಿಲ್ಲ. ಅಂಕಲ್ ಹತ್ರ ಬೇಡ ಬೇಡ
ಎತ್ತಂತೆ ಕೊಟ್ಬಿಡೋಣ ಅವ್ರಿಗೆ.
ಹಿಡ್ಕೊಂಡು ಹೋಗ್ಲಾ?
ಬೇಡ
ಹಂಗಾರೆ ನಾನು ಇವಾಗ ಟೆಂಪೋ ತಂದು ತುಂಬ್ಕೊಂಡೋದ್ರೆ ನೀನೇನು ನನ್ನನ್ನು ಕೇಳಲ್ಲ, ಇದೇ ಮಾತಾ?
ಬೇಡ
ಈಗ ಹಂಗಾರೆ ನಿಮ್ಗೆ ಎತ್ತು ಏನು ಮಾಡ್ತೀಯಾ? ನಿಮ್ಗೆ ಎತ್ತು ಬೇಕು ಅಂದರೆ ಏನು ಮಾಡ್ತೀಯಾ?
ನಮಗೆ ಬೇಕಲ್ಲಪ್ಪ ಎತ್ತು.
ನಾವು ಜಾತ್ರೆ ಮಾಡ್ತೀವಿ, ಜಾತ್ರೆಲಿ ಕೊಡ್ತೀವಿ ಅಂತ ಹೇಳು.
ಜಾತ್ರೆಗೆ ಹೋಗ್ತೀವಿ ನಾವು ಅಂತ ಹೇಳು, ಮಾತಾಡು.
ಏನು ಮಾಡ್ತೀಯಾ ಹೇಳು.
ಬೇಡ ಅಂತ
ಹಾಂ, ಓಕೆ. ಈಗ ಎತ್ಗಳನ್ನ ಯಾರು ವಾಕಿಂಗ್ ಬಿಡ್ತಾರೆ ಜಾಸ್ತಿ?
ನಮ್ಮ ನಮ್ಮ ತಂದೆ,
ಯಾರು ವಾಕಿಂಗ್ ಬಿಡೋದು? ಇವನಾ? ಇವನ ಅಟ್ಕೊಂಡು ಹೋಗೋದು ವಾಕಿಂಗಿಗೆ? ನಿನ್ನ ಕೈ ಕೊಡಲ್ವಾ?
ಏಯ್ ನಮ್ಮ ತಂದೆನೂ ನಮ್ಮ ಚಿಕ್ಕಪ್ಪ ಅಂತ ಹೇಳು.
ನಿನಗೆ ಕೊಡಲ್ವಾ ಎತ್ತನ್ನ?
ಏಯ್
ಯಾಕೆ ಕೊಡಲ್ಲ?
ನಮ್ಮ ಅಪ್ಪನೂ ನಮ್ಮ ಡ್ಯಾಡಿನೂ
ಹಾಂ, ಯಾರು ಅಟ್ಕೊಂಡು ಹೇಳು.
ಅಂತ ಹೇಳು.
ಈಗ ನಿನ್ನ ಕೈಗೆ ಎತ್ತನ್ನು ಯಾರು ಕೊಡಲ್ವಾ ಹಂಗಾರೆ? ಸಂಜೆ ಹೊತ್ತು ಯಾರು ವಾಕಿಂಗ್ ಬಿಡ್ತಾರೆ? ನೀನು ನೀನು ಬಿಡಲ್ವಾ?
ನಾನು.
ಹೋಗ್ತೀನಿ ಜೊತೆಯಲ್ಲೇ ಅಂತೇಳಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಆ ಮಕ್ಕಳಿಗೆ ಪ್ರೀತಿ ನೋಡಿ. ಅದೇ ಹೇಳೋದು ನಾವು, ತಂದೆ ಹೇಗೋ ಮಕ್ಕಳಾಗೆ, ಮಕ್ಕಳೇಗೋ ಅವ್ರ ಮಕ್ಕಳಾಗೆ ಅಂತ ಹೇಳೋದು ನೋಡು. ಇದಕ್ಕೇನೆ ತುಂಬ ಒಂದು ಖುಷಿ ಆಗುತ್ತೆ. ಈ ಥರ ಎಲ್ಲ ಇದ್ದಾಗ ನಾವು ಹೇಗಿರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಮ್ಮನ್ನು ಹೇಗೆ ಬೆಳೆಸಿದಾರೋ ಅದಕ್ಕೆ ತಕ್ಕಂತೆ ನಾವು ಚಿಕ್ಕ ಮಕ್ಕಳಿಗೆ ನಾವು ಹೇಳ್ಕೊಟ್ಟು ಒಳ್ಳೆಯದನ್ನು ಬೆಳೆಸಬೇಕು ಅನ್ನೋದು. ಆನೇಕಲ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ವಿ. ಕಾರಣ ಇಷ್ಟೇ, ಏನು ನಮ್ಮ ಗುಂಡೂರಲ್ಲಿ ಸುಮನ್ ಇದ್ದಾರೋ ಅವರು ಮತ್ತು ಇವರು ಎಲ್ಲ ಒಂದು ರಿಲೇಷನ್ನು. ಅವ್ರು ನನಗೆ ಹೇಳಿದ್ರು, ಲೋಕೇಶಣ್ಣ ಹಿಂಗೆ ನಮ್ಮ ಬ್ರದರ್ ಅವ್ರಿಗೆ ಹೋಗಿ ಅಲ್ಲಿ ಕೊಂಬು ಮಾಡಿಕೊಡ್ಬೇಕು, ಒಂದಿನ ಹೋಗಿ ಬನ್ನಿ ಅಂತ. ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕಲ್ಲಿ ಬಂದಿದ್ದೆ, ಬಟ್ ಎತ್ತು ಓವರ್ ಲೋಡ್ ಇತ್ತು ಅಂದ್ಬಿಟ್ಟು ವಾಪಸ್ ಹೋಗಿ, ಇಲ್ಲ ಅಣ್ಣ ಇಂಥ ದಿನ ಬರ್ತೀನಿ ಅಂತ ಹೇಳಿದ್ದೆ. ಇವತ್ತು ಬಂದು ಕೊಂಬು ಮಾಡಿಕೊಟ್ಟೆ. ಕಾರಣ ಇಷ್ಟೇ, ಅದಕ್ಕೆ ಪ್ಯಾಚ್ನ ಕಿತ್ತಾಕಿ ಕೊಂಬು ಮಾಡಿದ್ದೀನಿ. ಹಿಂದಕ್ಕೆ ಬೆಂಡ್ ತೆಗ್ದು ಜಾತ್ರೆ ಒಳಗಡೆ ಅದನ್ನು ಪ್ಯಾಚ್ ಮಾಡ್ತೀವಿ. ಇದಕ್ಕೆ ಏನಿದೆಯೋ ಅದು ಒರಿಜಿನಲ್ ಕೊಂಬಿದೆ. ಇದ್ರ ಜೊತೆಗೆ ಇವತ್ತು ಒಂದು ತುಂಬ ಖುಷಿ ಆಗ್ತಾ ಇರೋದೇನೆಂದರೆ, ಇವತ್ತು ಕೋಟಿಗಟ್ಟಲೆ ಆಗುವಂಥ ಮನೆ ಕಟ್ಟಿದ್ದಾರೆ, ಬೇಕಾದಂಗೆ ಆಸ್ತಿ ಅಂತಸ್ತಿದೆ, ದುಡ್ಡಿದೆ, ಎಲ್ಲ ಇದ್ದರೂ ಕೂಡ ಮನುಷ್ಯನಿಗೆ ಯಾವುದು ಅಂತ ಏನಿರಬೇಕು ಪ್ರೀತಿ ಗೌರವ ಅನ್ನೋದನ್ನು ಅದನ್ನು ನೋಡಿದ್ದೀವಿ ಇಬ್ಬರಲ್ಲಿ ಅಣ್ಣ ತಮ್ಮಂದಿರು. ತುಂಬ ಒಂದು ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಒಬ್ರನ್ನ ನಾವು ನೋಡ್ಕೊಳ್ಳೋ ಭಾವಿಸೋ ರೀತಿ ಇದೆಯಲ್ಲ, ಅದು ಎಲ್ಲರಿಗೂ ಬರಲ್ಲ, ಅದು ರೈತರ ಮಕ್ಳಿಗೆ ಮಾತ್ರ ಬರೋದು. ಯಾಕೆಂದರೆ ಆ ರೈತರ ಮಕ್ಳಿಗೆ ಇನ್ನೊಂದು ಕಷ್ಟ ಏನು ಅಂತ ಗೊತ್ತಿರೋದು ಅವಾಗ ಮಾತ್ರನೇ. ಅದನ್ನು ನಾನಿವತ್ತು ಕಣ್ಣಾರ ನೋಡಿದ್ದು. ಫಸ್ಟ್ ಡೇ ಬಂದಾಗ ನನಗೇನು ಅನಿಸಿರ್ಲಿಲ್ಲ, ಬಟ್ ಇವತ್ತು ಬಂದಾಗ ಅನಿಸಿದ್ದು ಇವರಲ್ಲಿ ಬೇರೆಯವ್ರ ಥರ ಅವರು ಲೆವೆಲ್ ಇದ್ದಾರೆ, ಇವ್ರ ಲೆವೆಲ್ ಇದ್ದಾರೆ, ಇವ್ರು ನಮ್ಮ ಲೆವೆಲ್ಗಿಲ್ಲ ಅನ್ನೋಂಥ ಒಂದು ಇದು ಇವರಲ್ಲಿ ಕಂಡಿಲ್ಲ. ಆ್ಯಂಡ್ ತುಂಬ ಒಂದು ಖುಷಿ ಆಯಿತು. ಇವತ್ತು ಬಂದು ಕೊಂಬಾಡಿದ್ದೀವಿ, ಅವರ ದಿನಚರಿ ಕೇಳಿದ್ದೀವಿ, ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ಕೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಮನೆಗೊಂದು ನಾಟಿ ದನ ಸಾಕಿ ಅಂತ ಹೇಳ್ತೀನಿ. ಆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ವಿಡಿಯೋನ ಎಲ್ಲರೂ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ, ಪಾಸ್ ಮಾಡಬೇಡಿ. ಅಲ್ಲಿ ಪ್ರತಿಯೊಂದನ್ನು ನಾವು ಹೇಳ್ತಾ ಹೋದರೆ ತುಂಬಾ ಇರುತ್ತೆ. ಇವತ್ತು ಸುಮಾರು ಒಂದು ಹತ್ತು ಹದಿನೈದು ಜನ ಹುಡುಗರಿದ್ರು ಇವ್ರ ಜೊತೆಲಿ ಈ ಎತ್ಗಳನ್ನ ಕೆಳಗೆ ಕೆಳಗಿ ಕೆಲಸ ಮಾಡ್ಬೇಕಾರೆ. ನನ್ನ ಕ್ಯಾಮ್ರಾ ಹಿಂದೆ ಇರ್ತಕ್ಕಂಥ ಎಷ್ಟು ಜನನ ನಾನು ಎಷ್ಟೋ ಸರಿ ತೋರಿಸಿದ್ದೀನಿ. ಇವತ್ತು ಹುಡುಗರುಗಳು ಎಲ್ಲ ಹೋಗಿದ್ದಾರೆ, ತಿರ್ಗಾ ಬರೋದು ಲೇಟ್ ಆಗ್ಬೋದು. ಜೊತೆಗೆ ನಾನು ಹೇಳೋಕ್ಕೆ ಇಷ್ಟಪಡೋದು, ಇದೇ ವರ್ಷದ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೀತಕ್ಕಂಥ ಸಂಕ್ರಾಂತಿ ಜಾತ್ರೆಯಲ್ಲಿ ನಮ್ಮ ಐನಗುಡಿ ಜಾತ್ರೆಗೆ ಹೆಣ್ಣು ಹಸುಗಳಿಗೆ, ಕರು ಹಾಕಿರ್ತಕ್ಕಂಥ ಹೆಣ್ಣು ಹಸುಗಳಿಗೆ ನಾನು ಪ್ರೈಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಎರಡಲ್ಲೂ ನಾಲ್ಕಲ್ಲೂ ಆರಲ್ಲೂ ಅಂತ. ಅದು ಫಸ್ಟು ಸೆಕೆಂಡು ಅಂತಲ್ಲ, best of two, best of three, best of six, best of eight ಆ ಥರ ಡಿವೈಡ್ ಮಾಡಿದ್ದೀನಿ. ಎಲ್ಲದಕ್ಕೂ ಫಸ್ಟ್ ಪ್ಲೇಸ್ ಅನ್ನೋ ಥರನೇ. ದಯವಿಟ್ಟು ಎಲ್ಲರೂ ನೋಡ್ತಾ ಇರ್ತೀರ, ಆದಷ್ಟು ಬಂದು ಸಪೋರ್ಟ್ ಮಾಡಿ. ನಿಮ್ಮಿಂದ ದುಡ್ಡು ಕಾಸು ಏನೂ ಕೇಳಲ್ಲ ನಾನು, ಅಥವಾ ಬೇರೆಯವ್ರ ಹತ್ರ ಹೋಗಿ ಕೈ ಒಡ್ಡಲ್ಲ, ನನ್ನ ಓನ್ ದುಡ್ಡಲ್ಲೇ ನಾನು ಮಾಡ್ತಿರ್ತಕ್ಕಂಥದ್ದು. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಅವತ್ತು ನನಗೆ ನಿಂತ್ಕೊಂಡು ಅಷ್ಟೇ ನಾನು ಒಂದು ಖುಷಿ ಪಡ್ತೀನಿ. ಇಷ್ಟನ್ನು ಹೇಳಿದ್ದೀನಿ. ದಯವಿಟ್ಟು ನೀವು ಮನೆಗೊಂದು ಹಸುನ ಸಾಕೋದನ್ನ ಮರಿಬೇಡಿ. ಓಕೆ ಅಣ್ಣ, thank you. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕೆಂದರೆ ಕೆಲಸನೂ ಮಾಡ್ಕೊಂಡು ಇವತ್ತು ಈ ಕೆಲಸ ಮಾಡೋದು ತುಂಬಾ ಕಷ್ಟ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವು ಅಷ್ಟೇ ಸುಮ್ಮನೆ ಮನೇಲಿ ಖಾಲಿ ಕೂರೋ ಬದಲು ಏನಾದ್ರು ಒಂದು ಮಾಡ್ಬೋದು ಅಂತ ಡಿಸೈಡ್ ಮಾಡಿ. ನಮ್ಮ ರೈತರ ಮಕ್ಕಳಿಗಿರೋ ಕೆಪಾಸಿಟಿ ಬೇರೆ ಯಾರಿಗೂ ಇಲ್ಲ, ದಯವಿಟ್ಟು ಅದನ್ನು ಉಳಿಸ್ಕೊಳ್ಳಿ. ಓಕೆ ಅಣ್ಣಯ್ಯ, ತುಂಬ thanks. ಅಪ್ಪಾಜಿ ಸರಿನಾ?
ಕುಮಾರಣ್ಣ, ನೀ ಏನೋ ಮಾತಾಡ್ತೀಯ?
Okay, thank you.